ನಮಸ್ಕಾರ ರೀ ಶರಣು, ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೌದು ವೀಕ್ಷಕರೇ, ನಾವೀಗ ತಾಲೂಕಿನ ಕುಂಟೋಜಿಯ ಶ್ರೀ ಬಸವೇಶ್ವರ ಜಾತ್ರೋತ್ಸವದ ನೂತನ ತೇರು ಎಳೆಯುವ ಸಂಭ್ರಮದಲ್ಲಿರುವ ಕುಂಟೋಜಿಯಲ್ಲಿದ್ದೇವೆ. ಹೊಸ ತೇರು ಎಳೆಯುವ ಮೂಲಕ ಅಪಾರ ಭಕ್ತರು ಭಕ್ತಿಯನ್ನ ಮೆರೆದರು. ತಮ್ಮೆಲ್ಲರಿಗೂ ಈ ಹೊಸ ತೇರನ್ನ ತೋರಿಸಲು ನಾವು ಇವತ್ತು ಕುಂಟೋಜಿಯಲ್ಲಿದ್ದೇವೆ. ತಾಲೂಕಿನ ಕುಂಟೋಜಿಯ ಬಸವೇಶ್ವರ ದೇವಸ್ಥಾನದ ವಿಶಾಲವಾದ ಪ್ರಾಂಗಣದಲ್ಲಿ ಮಂಗಳವಾರ ಸಂಜೆ ಮಳೆಯ ಮಧ್ಯೆಯೂ ಅಪಾರ ಭಕ್ತರು ನಂದಿ ಬಸವೇಶ್ವರ ಹಾಗೂ ಸಂಗಮೇಶ್ವರರ ಜಾತ್ರೆಯ ನಿಮಿತ್ತ ಹೊಸ ತೇರು ಎಳೆಯುವ ಮೂಲಕ ತಮ್ಮ ಭಕ್ತಿ ಭಾವವನ್ನ ಮೆರೆದರು. ಅಂದಾಜು ಮೂವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇಪ್ಪತ್ತೊಂಬತ್ತು ಅಡಿ ಎತ್ತರದ ಕೊಪ್ಪಳದ ರಥಶಿಲ್ಪಿಗಳು ಸಾಗವಾನಿ ಕಟ್ಟಿಗೆಯಲ್ಲಿ ನಿರ್ಮಿಸಿದ್ದ ನೂತನ ರಥವನ್ನ ಕೊಪ್ಪಳ ಗವಿಮಠದ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಗಳು ಲೋಕಾರ್ಪಣೆಗೊಳಿಸಿ ಈ ಭಾಗದ ಬಹುತೇಕ ಭಕ್ತರ ಬಹುದಿನಗಳ ಕನಸು ನನಸಾಗಿಸಿದರು. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ವಿವಿಧ ಜಾನಪದ ಕಲಾ ತಂಡಗಳ ನೇತೃತ್ವದಲ್ಲಿ ಮಂಗಳವಾರ ತೇರಿನ ಹಗ್ಗ, ಬೃಹತ್ ರುದ್ರಾಕ್ಷಿ ಮಾಲೆ, ಕಳಶ, ಛತ್ರಿ, ಚಾಮರ ಮೆರವಣಿಗೆಯ ಮೂಲಕ ದೇವಸ್ಥಾನದ ಸಭಾಂಗಣಕ್ಕೆ ಬರಮಾಡಿಕೊಳ್ಳಲಾಯಿತು. ಇದಕ್ಕೂ ಮುನ್ನ ದೇವಸ್ಥಾನದ ಆವರಣದಲ್ಲಿ ಧಾರ್ಮಿಕ ಸಭೆ ನಡೆಸಲಾಯಿತು. ನಿಕಟಪೂರ್ವ ಶಾಸಕರಾದ ಶ್ರೀ ಎ ಎಸ್ ಪಾಟೀಲ್ ನಡಹಳ್ಳಿ ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಸಂಜೆ ದೇವಸ್ಥಾನದ ಮುಂದಿನ ಜಮೀನಿನಲ್ಲಿ ಹೊಸದಾಗಿ ನಿರ್ಮಿಸಿದ ಪಾದಗಟ್ಟೆಯವರೆಗೂ ವರುಣನ ಕೃಪೆಯಲ್ಲಿಯೇ ಭಕ್ತರು ರಥ ಎಳೆದು ಸಂಭ್ರಮಿಸಿದರು. ಬಾಗಲಕೋಟೆಯ ಡಾಕ್ಟರ್ ಪ್ರಭು ಮಹಾಸ್ವಾಮಿಗಳು ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನ ವಹಿಸಿದ್ದರು. ಸಂಸ್ಥಾನ ಹಿರೇಮಠದ ಡಾಕ್ಟರ್ ಶ್ರೀ ಗುರು ಚನ್ನವೀರ ಶಿವಾಚಾರ್ಯರು ಕಾರ್ಯಕ್ರಮದ ವೇದಿಕೆಯಲ್ಲಿ ಪಾಲ್ಗೊಂಡು ಆಶೀರ್ವಚನ.